ನಮ್ಮ ದೇಹದಲ್ಲಿರುವ ಏಳು ಚಕ್ರಗಳನ್ನು ಸಕ್ರಿಯಗೊಳಿಸಲು ಸರಳ ಯೋಗ ಮುದ್ರೆಗಳು. ನಮ್ಮ ಕೈಯ ಐದು ಬೆರಳುಗಳು ಪಂಚತತ್ವಗಳನ್ನು ಸೂಚಿಸುತ್ತವೆ ಅಂತ ನಾವು ಈಗಾಗಲೇ ಮೊದಲಿನ ವಿಡಿಯೋಗಳಲ್ಲಿ ವಿವರವಾಗಿ ತಿಳಿದುಕೊಂಡಿದ್ದೇವೆ. ಹೆಬ್ಬೆರಳು ಅಗ್ನಿತತ್ವ ಪ್ರತಿಪಾದಿಸುತ್ತದೆ, ತೋರ್ಬೆರಳು ವಾಯುತತ್ವ ಪ್ರತಿಪಾದಿಸುತ್ತದೆ, ಮಧ್ಯದ ಬೆರಳು ಆಕಾಶ ತತ್ವ ಪ್ರತಿಪಾದಿಸುತ್ತದೆ, ಉಂಗುರ ಬೆರಳು ಪೃಥ್ವಿ ತತ್ವ ಪ್ರತಿಪಾದಿಸುತ್ತದೆ ಮತ್ತು ಕಿರುಬೆರಳು ಇದು ಜಲತತ್ವ ಪ್ರತಿಪಾದಿಸುತ್ತದೆ. ಪ್ರತಿಯೊಂದು ಮುದ್ರೆಯು ನಮ್ಮ ದೇಹದೊಳಗೆ ನಿರ್ದಿಷ್ಟ ಚಕ್ರಗಳು ಅಥವಾ ಶಕ್ತಿ ಕೇಂದ್ರ ಅಂತ ಹೇಳ್ತೀವಿ, ಇವುಗಳೊಂದಿಗೆ ಸಂಬಂಧ ಹೊಂದಿದೆ. ಈ ಯೋಗ ಮುದ್ರೆಗಳು ಶಕ್ತಿಯ ಹರಿವು ನಿರ್ದೇಶಿಸುತ್ತವೆ. ಆದ್ದರಿಂದ ಈ ಶಕ್ತಿ ಕೇಂದ್ರಗಳನ್ನು ಆಕ್ಟಿವೇಟ್ ಮಾಡಲು, ಸಕ್ರಿಯಗೊಳಿಸಲು ಮತ್ತು ಸಮತೋಲನಗೊಳಿಸಲು ಸಹಾಯ ಮಾಡುತ್ತವೆ. ಹಾಗಾದ್ರೆ ಯಾವ ಚಕ್ರ ಆಕ್ಟಿವೇಟ್ ಮಾಡಲು ಯಾವ ಯೋಗ ಮುದ್ರೆ ಮಾಡಬೇಕು ಅಂತ ನೋಡೋಣ. ಮೊದಲನೇದು ರೂಟ್ ಚಕ್ರ ಅಥವಾ ಮೂಲಾಧಾರ ಚಕ್ರ ಅಂತ ಹೇಳ್ತೀವಿ. ಇದರ ಕೆಲಸ ಏನಂತಂದ್ರೆ ಶಕ್ತಿ ಮತ್ತು ಆಧಾರ ಕೊಡುವುದು. ಈ ಶಕ್ತಿ ಕೇಂದ್ರ ಅಂದ್ರೆ ಮೂಲಾಧಾರ ಚಕ್ರ ಇರ್ತಕ್ಕಂಥ ಸ್ಥಳ ಇದು ಏನಿದೆ ಅಲ್ಲ, ಇದು ನಮ್ಮ ದೇಹ, ಮನಸ್ಸು, ಆತ್ಮವನ್ನು ಭೂಮಿಯೊಂದಿಗೆ ಸಂಪರ್ಕ ಹೊಂದುವಂತೆ ಮಾಡುತ್ತದೆ. ಜೀವನದಲ್ಲಿ ಉತ್ಸಾಹ ಅನುಭವಿಸುವಂತೆ ಮಾಡುತ್ತೆ. ಮೂಲಾಧಾರ ಚಕ್ರವನ್ನು ಆಕ್ಟಿವೇಟ್ ಮಾಡ್ತಕ್ಕಂಥ ಬೀಜ ಮಂತ್ರ ಯಾವುದಿಲ್ಲ ಅಂದ್ರೆ ಲಂ. ಆಮೇಲೆ ಈ ಚಕ್ರದ ತತ್ವ ಏನು ಅಂತಂದ್ರೆ ಪೃಥ್ವಿ ತತ್ವ. ಹಾಗಾದ್ರೆ ಯಾವ ಯೋಗ ಮುದ್ರೆಗಳು ಮಾಡಬೇಕು ಇಲ್ಲಿ ಇದನ್ನು ಆಕ್ಟಿವೇಟ್ ಮಾಡಲು ನಾವು ಯಾವ ಯೋಗ ಮುದ್ರೆಗಳನ್ನು ಮಾಡ್ಬೇಕಂದ್ರೆ ಮೂಲಾಧಾರ ಮುದ್ರೆ ಮಾಡಬೇಕು, ಪೃಥ್ವಿ ಮುದ್ರೆ ಮಾಡಬೇಕು ಮತ್ತು ಅಶ್ವಿನಿ ಮುದ್ರೆ ಮಾಡಬೇಕು. ಮೂಲಾಧಾರ ಮುದ್ರೆ ಐದು ನಿಮಿಷ ಮಾಡಬೇಕು. ಆಮೇಲೆ ಪೃಥ್ವಿ ಮುದ್ರೆ ಮಾಡಿದ್ರೆ ಐದರಿಂದ ಹತ್ತು ನಿಮಿಷ ಮಾಡಬೇಕು ಮತ್ತು ಅಶ್ವಿನಿ ಮುದ್ರೆ ಕೂಡ ಇಲ್ಲಿ ಲಾಭ ಕೊಡುತ್ತೆ. ಅದೇನಂತಂದ್ರೆ ಹದಿನೈದರಿಂದ ಇಪ್ಪತ್ತು ಸಲ ಮಾಡಬಹುದು. ಈ ಅಶ್ವಿನಿ ಮುದ್ರೆ ಬಗ್ಗೆ ವಿವರವಾಗಿ ಮತ್ತೊಂದು ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ, ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ. ಆಮೇಲೆ ಮೂಲಾಧಾರ ಮುದ್ರೆ ಯಾವ ರೀತಿ ಮಾಡ್ಬೇಕಂದ್ರೆ ಹೀಗೆ ಈ ರೀತಿಯಾಗಿ ಬೆರಳುಗಳನ್ನ ಜೋಡಿಸ್ಬೇಕು. ಆಕಾಶ ತತ್ವ ಪ್ರತಿಪಾದಿಸ್ತಕ್ಕಂಥ ಮಧ್ಯದ ಬೆರಳು ಸ್ಟ್ರೇಟ್ ಆಗಿಡಬೇಕು. ಉಳಿದೆಲ್ಲ ಬೆರಳುಗಳೇನಂತಂದ್ರೆ ಒಂದನ್ನೊಂದು ಆ ಒಂದರೊಳಗೊಂದೇ ಸೇರಿಸಬೇಕು. ಹೆಬ್ಬೆರಳು ಮತ್ತು ತೋರ್ಬೆರಳು ಒಂದನ್ನೊಂದು ಜೋಡಿಸ್ಬೇಕು. ಇದು ಮೂಲಾಧಾರ ಮುದ್ರೆ ಆಗುತ್ತೆ. ಆಮೇಲೆ ಪೃಥ್ವಿ ಮುದ್ರೆ, ಪೃಥ್ವಿ ತತ್ವ ಉಂಗುರು ಬೆರಳೇನಿದೆಯಲ್ಲ ಅದನ್ನ ಅಗ್ನಿ ತತ್ವದ ಹೆಬ್ಬೆರಳಿನೊಂದಿಗೆ ಜೋಡಿಸ್ಬೇಕು. ಇದು ಪೃಥ್ವಿ ಮುದ್ರೆ ಆಗುತ್ತೆ. ಎರಡನೇದು the sacral ಚಕ್ರ, ಸ್ವಾಧಿಷ್ಠಾನ ಚಕ್ರ ಅಂತ ಹೇಳ್ತೀವಿ ಅಥವಾ ಕ್ರಿಯೇಟಿವಿಟಿ ಚಕ್ರ ಅಂತ ಕೂಡ ಕರೀತಾರೆ. ಇದು ಏನ್ ಮಾಡುತ್ತೆ, ನಮ್ಮಲ್ಲಿ ಭಾವನೆಗಳು, ಸೃಜನಶೀಲತೆ ಮತ್ತು ಲೈಂಗಿಕತೆಗೆ ಸಂಬಂಧಿಸಿದೆ. ಸ್ವ ಅಂದ್ರೆ ಸ್ವಯಂ, ಸೆಲ್ಫ್ ಅಂತ ಹೇಳ್ತೀವಿ. ಅಧಿಷ್ಠಾನ ಅಂದ್ರೆ ವಾಸಿಸ್ತಕ್ಕಂಥ ಸ್ಥಳ ಅಥವಾ ಡ್ವೆಲ್ಲಿಂಗ್ ಪ್ಲೇಸ್ ಅಂತ ಹೇಳ್ತೀವಿ. ಅಂದ್ರೆ ನಾವು ಸ್ವಯಂ ವಾಸಿಸುವ ಸ್ಥಳ ಎಂದರ್ಥ. ಸ್ವಾಧಿಷ್ಠಾನ ಚಕ್ರವನ್ನು ಆಕ್ಟಿವೇಟ್ ಮಾಡ್ತಕ್ಕಂಥ ಬೀಜ ಮಂತ್ರ ಯಾವುದಿಲ್ಲ ಅಂದ್ರೆ ವಂ. ಆಮೇಲೆ ಈ ಚಕ್ರದ ತತ್ವ ಏನಿದೆ ಅಲ್ಲ ಅದು ಜಲತತ್ವ, ಇದು ನೀರಿಗೆ ಸಂಬಂಧಿಸಿದೆ. ಇನ್ನು ಇದರಲ್ಲಿ ಯೋಗ ಮುದ್ರೆಗಳು ಯಾವ ಮಾಡ್ಬೇಕಂದ್ರೆ ಶಕ್ತಿ ಮುದ್ರೆ ಇದೆ, ವರುಣ ಮುದ್ರೆ ಅಥವಾ ಅಶ್ವಿನಿ ಮುದ್ರೆ. ಪುರುಷರಲ್ಲಿ ವಜ್ರೋಲಿ ಮುದ್ರೆ ಅಂತ ಹೇಳ್ತೀವಿ, ಮಹಿಳೆಯರಲ್ಲಿ ಸಹಜೋಲಿ ಮುದ್ರೆ ಅಂತ ಹೇಳ್ತೀವಿ.
ಶಕ್ತಿ ಮುದ್ರೆ ಹೇಗ್ ಮಾಡ್ಬೇಕು ಅಂತಂದ್ರೆ ಈ ರೀತಿಯಾಗಿ ಬೆರಳುಗಳನ್ನ ನಾವು ಜೋಡಿಸ್ಕೊಳ್ಬೇಕು. ಉಂಗುರು ಬೆರಳು ಮತ್ತು ಕಿರು ಬೆರಳನ್ನ ನೇರವಾಗಿಡ್ಬೇಕು. ಆಮೇಲೆ ವರುಣ ಮುದ್ರೆ, ಕಿರು ಬೆರಳನ್ನ ಹೆಬ್ಬೆರಳಿನ ತುದಿಗೆ ಜೋಡಿಸಿದ್ರೆ ವರುಣ ಮುದ್ರೆ ಆಗುತ್ತೆ. ಈ ರೀತಿಯಾಗಿ ನಾವು ಮಾಡಬಹುದು. ಮತ್ತು ಮತ್ತೊಂದು ಇಲ್ಲಿ ನಾವು ಇದನ್ನ ಸ್ವಾಧಿಷ್ಠಾನ ಚಕ್ರವನ್ನು ಆಕ್ಟಿವೇಟ್ ಮಾಡಲು ಏನ್ ಮಾಡಬಹುದು ಅಂತಂದ್ರೆ ಇಡಾನಾಡಿಯ ಉಸಿರಾಟ. ಅಂದ್ರೆ ನಮ್ ಲೆಫ್ಟ್ ಸೈಡ್ ಏನಿದೆಯಲ್ಲ, ಅಂದ್ರೆ ಚಂದ್ರನಾಡಿ, ಎಡ ಹೊಳ್ಳೆಯಿಂದ ನಾವು ಉಸಿರಾಡ್ಬೇಕು. ಒಂದ್ ಎಂಟರಿಂದ ಹತ್ತು ಸಲ ಉಸಿರಾಡಿದ್ರೆ ನಮ್ಮ ಸ್ವಾಧಿಷ್ಠಾನ ಚಕ್ರಕ್ಕೆ ಬಲ ಸಿಗುತ್ತೆ. ಮೂರನೇದು the solar plexus ಚಕ್ರ, ಅಂದ್ರೆ ಮಣಿಪುರ ಚಕ್ರ ಅಥವಾ ನಾಭಿ ಚಕ್ರ ಅಂತ ಕೂಡ ಕರೀತಾರೆ. ಇದೇನಿದೆಲ್ಲ ಇದು ಎಪ್ಪತ್ತೆರಡು ಸಾವಿರಕ್ಕಿಂತ ಹೆಚ್ಚು ನಾಡಿಗಳ ಕೇಂದ್ರ. ಆಮೇಲೆ ಓಂಕಾರ ನಾದದ ಪ್ರಥಮ ಅಕ್ಷರ ಅ ಉತ್ಪನ್ನವಾಗುವುದು ಈ ಮಣಿಪುರ ಚಕ್ರದಲ್ಲಿಯೇ. ಈ ಶಕ್ತಿ ಕೇಂದ್ರ ಸಮತೋಲನ ಕಳೆದುಕೊಂಡ್ರೆ ನಮ್ಮಲ್ಲಿ ಜೀರ್ಣಾಂಗ ವ್ಯೂಹದ ಸಮಸ್ಯೆಗಳು ಬರುತ್ತವೆ. ಈ ಚಕ್ರ ನಮ್ಮ ಜಠರಾಗ್ನಿ ಬ್ಯಾಲೆನ್ಸ್ ಮಾಡುತ್ತೆ. ಈ ನಾಭಿ ಚಕ್ರವನ್ನು ಆಕ್ಟಿವೇಟ್ ಮಾಡ್ತಕ್ಕಂಥ ಬೀಜ ಮಂತ್ರ ಯಾವುದಿಲ್ಲ ಅಂತಂದ್ರೆ ರಮ್. ಆಮೇಲೆ ಈ ಚಕ್ರದ ತತ್ವ ಅಗ್ನಿ, ಅಂದ್ರೆ ಊರ್ಜಾ ಶಕ್ತಿ ಅಂತ ಹೇಳ್ತೀವಿ. ಮತ್ತು ಯಾವ ಯೋಗ ಮುದ್ರೆಗಳು ಮಾಡಬೇಕು ಇಲ್ಲಿ ಅಂತಂದ್ರೆ ರುದ್ರ ಮುದ್ರೆ ಮಾಡಬೇಕು. ಈ ರೀತಿಯಾಗಿ ಇಲ್ಲಿ ಆ ತೋರ್ಬೆರಳು ಮತ್ತು ಉಂಗುರು ಬೆರಳು ಅಗ್ನಿ ತತ್ವ ಪ್ರತಿಪಾದಿಸ್ತಕ್ಕಂಥ ಹೆಬ್ಬೆರಳಿನ ತುದಿಗೆ ಹಚ್ಚಬೇಕು. ಇದೇನಂತಂದ್ರೆ ರುದ್ರ ಮುದ್ರೆ ಆಗುತ್ತೆ. ನಾಲ್ಕನೇದ್ದು ಹೃದಯ ಚಕ್ರ, ಅನಾಹತ ಚಕ್ರ ಅಂತ ಹೇಳ್ತೀವಿ. ಇದು ಪ್ರೀತಿ, ಸಹಾನುಭೂತಿ ಮತ್ತು ಕ್ಷಮೆಯೊಂದಿಗೆ ಸಂಬಂಧಿಸಿದೆ. ಮಾನಸಿಕ ಆರೋಗ್ಯ ಮತ್ತು ಭಾವನಾತ್ಮಕ ಚೈತನ್ಯಕ್ಕೆ ಕಾರಣವಾಗಿದೆ. ಅನಾಹತ ಚಕ್ರವನ್ನು ಆಕ್ಟಿವೇಟ್ ಮಾಡ್ತಕ್ಕಂಥ ಬೀಜ ಮಂತ್ರ ಯಂ ಅಂತ ಹೇಳ್ತೀವಿ. ಆಮೇಲೆ ಈ ಚಕ್ರದ ತತ್ವ ಏನಿದೆ ಅಲ್ಲ, ಅದು ವಾಯು ತತ್ವ. ಯಾವ ಯೋಗ ಮುದ್ರೆಗಳು ಮಾಡ್ಬೇಕಂದ್ರೆ ಪಂಕಜ ಮುದ್ರೆ ಮಾಡ್ಬೇಕು ಈ ರೀತಿಯಾಗಿ, ಅಥವಾ ಅಂಜಲಿ ಮುದ್ರೆ ಅಂದ್ರೆ ನಮಸ್ಕಾರ ಮುದ್ರೆ ಮಾಡಬಹುದಿಲ್ಲಿ. ಐದನೇದ್ದು ಗಂಟಲಿನ ಚಕ್ರ ಅಥವಾ ವಿಶುದ್ಧ ಚಕ್ರ ಅಂತ ಹೇಳ್ತೀವಿ. ಇದು ಗಂಟಲು ಭಾಗದಲ್ಲಿರ್ತಕ್ಕಂಥ ಚಕ್ರ. ಈ ಗಂಟಲಿನ ಚಕ್ರ ಅಥವಾ ವಿಶುದ್ಧ ಚಕ್ರ ಇದೇನಿದೆಯಲ್ಲ, ಇದು ಸಂವಹನ, ಸ್ವಯಂ ಅಭಿವ್ಯಕ್ತಿ ಮತ್ತು ಸೃಜನಶೀಲತೆಗೆ ಸಂಬಂಧಿಸಿದೆ. ಈ ಚಕ್ರವನ್ನು ಆಕ್ಟಿವೇಟ್ ಮಾಡುವ ಬೀಜ ಮಂತ್ರ ಹಂ. ಆಮೇಲೆ ಈ ಚಕ್ರದ ತತ್ವ ಏನಿದೆಯಲ್ಲ ಅದು ಆಕಾಶ ತತ್ವ, ಸ್ಪೇಸ್ ಅಂತ ಹೇಳ್ತೀವಿ. ಇಲ್ಲಿ ಮಾಡಬೇಕಾಗಿರ್ತಕ್ಕಂಥ ಯೋಗ ಮುದ್ರೆಗಳು ಯಾವುವು ಅಂತಂದ್ರೆ ಗ್ರಂಥಿತಾ ಮುದ್ರೆ ಈ ರೀತಿಯಾಗಿ ಮಾಡಬೇಕು. ಆಮೇಲೆ ಆಕಾಶ ಮುದ್ರೆ, ಇಲ್ಲೇನಂತಂದ್ರೆ ಮಧ್ಯದ ಬೆರಳು ಮತ್ತು ಅಗ್ನಿ ತತ್ವ ಪ್ರತಿಪಾದಿಸ್ತಕ್ಕಂಥ ಹೆಬ್ಬೆರಳಿನ ತುದಿಗೆ ಜೋಡಿಸ್ಬೇಕು. ಇದು ಆಕಾಶ ಮುದ್ರೆ ಆಗುತ್ತೆ. ಆರನೇದ್ದು ಮೂರನೇ ಕಣ್ಣಿನ ಚಕ್ರ ಅಥವಾ ಆಜ್ಞಾ ಚಕ್ರ ಅಂತ ಹೇಳ್ತೀವಿ, ಪ್ರಜ್ಞಾ ಚಕ್ರ ಅಂತ ಹೇಳ್ತೀವಿ, ಲಲಾಟ ಚಕ್ರ ಅಂತ ಹೇಳ್ತೀವಿ, ಭ್ರೂಮಧ್ಯ ಚಕ್ರ ಅಂತ ಕೂಡ ಹೇಳ್ತೀವಿ. ಇದೇನಿದೆಲ್ಲ ಇದು ಅಂತಃ ಪ್ರಜ್ಞೆ, ಕಲ್ಪನೆ ಮತ್ತು ಆಂತರಿಕ ದೃಷ್ಟಿಗೆ ಸಂಬಂಧಿಸಿದೆ. ಈ ಚಕ್ರವನ್ನು ಆಕ್ಟಿವೇಟ್ ಮಾಡ್ತಕ್ಕಂಥ ಬೀಜ ಮಂತ್ರ ಏನಿದೆಯಲ್ಲ ಅದು ಓಂ. ಈ ಓಂಕಾರದಿಂದ ಈ ಚಕ್ರ ಆಕ್ಟಿವೇಟ್ ಆಗುತ್ತೆ. ಈ ಚಕ್ರದ ತತ್ವ ಬೆಳಕು. ಇಲ್ಲಿ ಮಾಡಬೇಕಾಗಿರ್ತಕ್ಕಂಥ ಯೋಗ ಮುದ್ರೆಗಳು ಯಾವ ಅಂತಂದ್ರೆ ಮಹಾಶೀರ್ಷ ಮುದ್ರೆ, ಅಂದ್ರೆ the mudra of great head ಅಂತ ಕೂಡ ಹೇಳ್ತಾರೆ ಇದನ್ನ. ಆಮೇಲೆ ಶಾಂಭವಿ ಮುದ್ರೆ, ಈ ರೀತಿಯಾಗಿ ನಾವು ಎರಡು ಕಣ್ಣುಗಳನ್ನ ಹುಬ್ಬಿನ ಮಧ್ಯದಲ್ಲಿ ನಾವು ನೋಡಬೇಕು. ಆಮೇಲೆ ಕಾಲೇಶ್ವರ ಮುದ್ರೆ, ಈ ರೀತಿಯಾಗಿ ನಮ್ಮ ಬೆರಳುಗಳನ್ನ ಜೋಡಿಸ್ಕೊಳ್ಬೇಕು. ಈ ಮುದ್ರೆಗಳೇನಂತಂದ್ರೆ ನಮಗೆ ಆಜ್ಞಾಚಕ್ರವನ್ನು ಆಕ್ಟಿವೇಟ್ ಮಾಡಲು ಸಹಾಯ ಮಾಡುತ್ತವೆ. ಏಳನೇದು ಕ್ರೌನ್ ಚಕ್ರ ಅಂದ್ರೆ ಸಹಸ್ರಾರ ಚಕ್ರ. ಇದು ಆಧ್ಯಾತ್ಮಿಕತೆ, ಬುದ್ಧಿವಂತಿಕೆ ಮತ್ತು ಜ್ಞಾನೋದಯದೊಂದಿಗೆ ಸಂಬಂಧಿಸಿದೆ. ಈ ಚಕ್ರವನ್ನು ಆಕ್ಟಿವೇಟ್ ಮಾಡುವ ಬೀಜ ಮಂತ್ರ ಸೋಹಂ. ಆಮೇಲೆ ಮಾಡಬೇಕಾಗಿರ್ತಕ್ಕಂಥ ಯೋಗ ಮುದ್ರೆಗಳು ಸಹಸ್ರಾರ ಮುದ್ರೆ. ಈ ರೀತಿಯಾಗಿ ಕೈಯನ್ನ ಹಿಡಿಬೇಕು. ಆಮೇಲೆ ಇದನ್ನ mudra ಆಫ್ ಥೌಸಂಡ್ ಪೆಟಲ್ಸ್ ಅಂತ ಕೂಡ ಹೇಳ್ತಾರೆ. ಆಮೇಲೆ ಮತ್ತೊಂದು ಯೋಗ ಮುದ್ರೆ ಯಾವ್ದು ಮಾಡಬಹುದು ಇಲ್ಲಿ ನಾವು ಅಂತಂದ್ರೆ ಹಾಕಿನಿ ಮುದ್ರೆ. ಈ ರೀತಿಯಾಗಿ ಬೆರಳಿನ ತುದಿಗಳನ್ನ ಒಂದಕ್ಕೊಂದು ಜೋಡಿಸ್ಕೊಳ್ಬೇಕು. ಇದು ಹಾಕಿನಿ ಮುದ್ರೆ ಆಗುತ್ತೆ. ಈ ಮುದ್ರೆಗಳು ಸಹಸ್ರಾರ ಚಕ್ರವನ್ನು ಆಕ್ಟಿವೇಟ್ ಮಾಡಲು ಸಹಾಯ ಮಾಡುತ್ತವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.